ಬಂದಾರು ಗ್ರಾಮದ ಮೈರೋಳ್ತಡ್ಕ ಶಿವನಗರ - ಪೆರ್ಲ ಬೈಪಾಡಿ ಸಂಪರ್ಕಿಸುವಂತಹ ಬೋಲೋಡಿ ಸೇತುವೆ ಬಳಿ ಇವತ್ತು ಬೆಳಿಗ್ಗೆ ಗುಡ್ಡ ಕುಸಿದು ಈ ರಸ್ತೆಯಲ್ಲಿ ವಾಹನ ಸಂಚಾರಕ್ಕೆ ಸಂಪೂರ್ಣ ಸ್ಥಗಿತಗೊಂಡು ಸಂಚಾರವನ್ನು ನಿಷೇಧಿಸಲಾಗಿದೆ. ಇದಕ್ಕೆ ಬದಲಾಗಿ ಪರ್ಯಾಯ ರಸ್ತೆಯಾಗಿ ಮೈರೋಳ್ತಡ್ಕ ಶಿವನಗರ ಕಲ್ಲಮಾಡ ಕುಂಟಾಲಪಲ್ಕೆ ಪೆರ್ಲ ಬೈಪಾಡಿಯಾಗಿ ರಸ್ತೆಯನ್ನು ಸಂಚರಿಸಬೇಕಾಗಿ ಸಂಚಾರದಲ್ಲಿ ವಿನಂತಿಸಿಕೊಳ್ತಾರೆ. ಇದರ ಜೊತೆಗೆ ಯಾರೆಲ್ಲ ಬೈಕ್ ಸವಾರರು ಸಂಚರಿಸ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು ಇಲ್ಲಿ ಬೈಕ್ ಸವಾರರು ಹೋಗ್ತಾ ಇದ್ದಾರೆ. ಸೊ ಒಂದಷ್ಟು ಕಾರ್ ಆಗಿರ್ಬೋದು ಅಥವಾ ಆಟೋ ಆಗಿರ್ಬೋದು, ದೊಡ್ಡ ದೊಡ್ಡ ಗಾಡಿ ಯಾವುದು ಹೋಗ್ತಾ ಇಲ್ಲ. ಬಟ್ ಇಲ್ಲಿ ಬೈಕ್ ಹೋಗ್ತಾ ಉಂಟು. ಬೈಕ್ ಹೋಗುವಂಥದ್ದು ಕಷ್ಟದಲ್ಲಿ ಹೋಗುವಂಥದ್ದು. ಸೊ ಹಾಗಾಗಿ ಯಾರೆಲ್ಲ ಬೈಕಲ್ಲಿ ಇಲ್ಲಿ ಸಂಚರಿಸ್ತೀರಾ ಒಂದಷ್ಟು ಜಾಗೃತೆಯಿಂದ ಇರಿ. ಯಾಕೆಂದ್ರೆ ಯಾವ ಆ, ಸಮಯದಲ್ಲಿ ಯಾವ ಕ್ಷಣದಲ್ಲಿ ಗುಡ್ಡ ಕುಸಿಯಬಹುದು ಎಂಬಂತಹ ಒಂದು ನಿರೀಕ್ಷೆ ಇಲ್ಲ. ಸೊ ಹಾಗಾಗಿ ಯಾರೆಲ್ಲ ಬೈಕಲ್ಲಿ ಹೋಗ್ತೀರಾ, ಬೈಕಲ್ಲಿ ಸಂಚರಿಸ್ತೀರಾ, ಸ್ವಲ್ಪ ಜಾಗೃತೆಯಲ್ಲಿ ಹೋಗಿ. Thank you.